ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಒಂದಿಷ್ಟು ಹಿಂದಿನ ವಿಡಿಯೋದಲ್ಲಿ ನಾನು Chanakya neetiಯ ಬಗ್ಗೆ ತಿಳಿಸ್ತಾ ಬಂದಿದ್ದೀನಿ. ಇದು ಮುಂದುವರಿದ ಭಾಗವಾಗಿರುತ್ತೆ. ಅದನ್ನ ಯಾರು ಹಿಂದಿನ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಅಂದ್ರೆ ಅದನ್ನ ನೋಡ್ಕೊಂಡು ಇದನ್ನ ನೋಡಿದ್ರೆ ಇನ್ನೂ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಯಾಕೆ ನೋಡ್ಬೇಕು Chanakya neetiಯನ್ನ, ಯಾಕೆ ನಾವು ಪಾಲಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿದ್ದೀನಿ. ಸೊ ಇವಾಗ ಅದರ ಮುಂದುವರಿದ ಭಾಗ. ಇದ್ರಲ್ಲಿ Chanakyaನವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಒಳ್ಳೆಯದನ್ನ ಯಾವ ಮೂಲದಿಂದ ಬಂದ್ರೂ ತಗೋಬೇಕಂತೆ. ಒಳ್ಳೇದಾಗಿದ್ರೆ ಅದು ಇಲ್ಲಿದೆ ಅಲ್ಲಿದೆ ಅಂತ ಲೆಕ್ಕಕ್ಕೆ ಹಾಕೋಕ್ ಹೋಗ್ಬಾರ್ದು. ಒಳ್ಳೇದಿದ್ರೆ ಯಾವ ಮೂಲ ಆದ್ರೂ ನಾವು ಅದನ್ನ ಸ್ವೀಕರಿಸ್ಬೇಕು ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಅದನ್ನ ತಿಳಿಸ್ತೀನಿ. ವಿಷದಲ್ಲಿ ಅಮೃತವಿದ್ದಲ್ಲಿ ಸ್ವೀಕರಿಸು, ವಿಷದಲ್ಲಿ ಅಮೃತವಿದ್ದಲ್ಲಿ ಸ್ವೀಕರಿಸು, ಕಸದಲ್ಲಿ ಹಣ ಸಿಕ್ಕರೆ ತೆಗೆದುಕೋ. ಹಾಗೆಯೇ ಹೀನ ಕುಲದಲ್ಲಿ ಜನಿಸಿದ್ದರೂ ಕೂಡ ಆ ಸ್ತ್ರೀ ಶೀಲವತಿಯಾಗಿ ಪರಿವರ್ತನೆ ಹೊಂದಿದರೆ ಅವಳನ್ನ ಹೊಂದುವಂತನಾಗು. ವಿಷದಲ್ಲಿ ಅಮೃತ ಸಿಕ್ಕಿದ್ರೆ ತಗೋಬೇಕು ನಾವು, ಕಸದಲ್ಲಿ ಹಣ ಸಿಕ್ಕಿದ್ರು ಕೂಡ ತಗೋಬೇಕು. ಹಾಗೆ ಚಾಂಡಾಲನಲ್ಲಿಯೂ ಅಂದ್ರೆ ತುಂಬಾ ಕೆಟ್ಟ ರಾಕ್ಷಸ ಪ್ರವೃತ್ತಿಯವನಿದ್ರು ಕೂಡ ಅವನಲ್ಲಿ ಜ್ಞಾನ ಸಿಗುವಂತಾದ್ರೆ ಅದನ್ನು ನಾವು ಪಡ್ಕೋಬೇಕಂತೆ. ಹೀನ ಕುಲದಲ್ಲಿ ಅಂದ್ರೆ ತುಂಬಾ ಲೋ ಕಾಸ್ಟ್ ಅಂದ್ರೆ ಆ ಕುಲದಲ್ಲಿ ಜನಿಸಿದ್ರು ಕೂಡ ಆ ಸ್ತ್ರೀ ಶೀಲವತಿಯಾಗಿದ್ರೆ, ಆ ಒಂದು ಶೀಲವತಿಯಾಗಿದ್ರೆ ನಾವು ಅವರ ಶೀಲವತಿಯಾಗಿ ಅವ್ರು ಪರಿವರ್ತನೆ ಹೊಂದಿದ್ರೆ ಅವಳನ್ನು ನಾವು ಸ್ವೀಕರಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗೆಯೇ ಇಲ್ಲಿ Chanakyaನು ಅಂತಿಮ ರೂಪದಲ್ಲಿ ಲಭಿಸಬಹುದಾದ ಒಳ್ಳೆಯ ಗುಣಗಳ ಬಗ್ಗೆ ತಿಳಿಸ್ತಾರೆ. ಮೂಲ ಯಾವುದಾದರೂ ಅದಕ್ಕೆ ಮಹತ್ವ ನೀಡದೆ ಅದರೊಳಗಿನ ಒಳ್ಳೆಯ ಗುಣಕ್ಕೆ ಮಹತ್ವ ಕೊಡು ಎಂಬುದೇ Chanakyaನ ಅರ್ಥವಾಗಿದೆ. ಅಂದ್ರೆ ಇಲ್ಲಿ ಮೂಲ ತಿಳ್ಕೊಬೇಡ, ನೀನು ಆ ಜಾತಿ ಈ ಜಾತಿ, ನೀನು ಬಡವ ಶ್ರೀಮಂತ ಅದ್ಯಾವುದು ಕೂಡ ಇಲ್ಲಿ ಪರಿಗಣನೆಗೆ ಬರೋದಿಲ್ಲ. ನಿನಗೇನ್ ಬೇಕು, ಜ್ಞಾನ ಇದೆ, ಉತ್ತಮ ಗುಣ ಇದೆ, ಪ್ರಾಮಾಣಿಕತೆ ಇದೆ ಅಂದ್ರೆ ಅಲ್ಲಿಂದ ತಗೋ ನೀನು ಅಂತ ಹೇಳ್ತಿದ್ದಾರೆ. ಕಮಲ ಕೆಸರಿನಲ್ಲಿ ಹುಟ್ಟುತ್ತದೆಯಾದರೂ ಅದು ಬ್ರಹ್ಮನ ಮುಡಿಗೇರುವುದಿಲ್ಲವೇ? ಬೇಡನಾಗಿ ಜನಿಸಿದವನು ನಾರದ ಮುನಿಗಳ ಪ್ರಭಾವದಿಂದ ವಾಲ್ಮೀಕಿ ಮುನಿಯಾಗಿ ಪರಿವರ್ತನೆ ಹೊಂದಿ ರಾಮಾಯಣ ಆಗಲಿಲ್ಲವೇ? ಅಂಗುಲಿಮಾಲ್ ಎಂಬ ಕೊಲೆಗಡುಕನು ಭಗವಾನ್ ಬುದ್ಧನ ಉಪದೇಶಾಮೃತದಿಂದ ಭಿಕ್ಷುವಾಗಿ ಪರಿವರ್ತನೆ ಆಗಲಿಲ್ಲವೇ? ಅಂತೆಯೇ ಒಳ್ಳೆಯದನ್ನ ಯಾವ ಮೂಲದಿಂದಾದರೂ ಬಂದ್ರೂ ಅದನ್ನ ಸ್ವೀಕರಿಸು, ಮನಸ್ಸಿನಿಂದ ಸ್ವೀಕರಿಸು, ಅಂತಹ ಉದಾರ ಗುಣವನ್ನ ಬೆಳೆಸಿಕೊ ಎಂಬುದು Chanakyaನ ಸಂದೇಶವಾಗಿದೆ. ಎಷ್ಟು ಅದ್ಭುತ ಸಂದೇಶ ಅಲ್ವಾ? ನಾವೆಲ್ಲರೂ ಈಗ ತಪ್ಪು ಮಾಡೋದೇನ್ ಗೊತ್ತಾ? ನಮ್ಗೆ ಶಂಖದಿಂದ ಬಂದ್ರೇನೆ ತೀರ್ಥ ಆಗೋದಿಲ್ಲ. ಕೆಲವು ಕಡೆ ನದಿ ಏನು ಹೇಳ್ತಾರಲ್ಲ, ಒಳ್ಳೇದನ್ನ ನೀನ್ ಎಲ್ಲಿದ್ರು ತಗೋ, ಅದಕ್ಕೆ ಜಾತಿ ಧರ್ಮ ಅವೆಲ್ಲ ಸಂಕೋಲೆಗಳನ್ನ ಬಿಟ್ಬಿಡ್ಬೇಕಾಗತ್ತೆ. ಗಂಡು ಹೆಣ್ಣು ವಯಸ್ಸಿನ ಅಂತರ ಇಲ್ಲ, ಚಿಕ್ಕ ಮಕ್ಕಳಿಂದ ಕೂಡ ನಾವು ಕಲಿಯೋದು ತುಂಬಾ ಇರುತ್ತೆ. ಅದಕ್ಕೆ ತುಂಬಾ ಹಿರಿಯರೇ ಆಗ್ಬೇಕಂತಿಲ್ಲ, ಹಿರಿಯರ ಅನುಭವದ ನುಡಿಗಳನ್ನು ತಗೋಬೇಕು, ಚಿಕ್ಕ ಮಕ್ಕಳಿಂದನೂ ನಾವು ಕಲಿಯೋ ಪಾಠಗಳು ತುಂಬಾ ಇರುತ್ತೆ. ನಾನೇನು ಅನ್ನೋದು ಇರಬಾರ್ದು. ನಾನು ಅನ್ನೋ ಅಹಂಕಾರ ಮನುಷ್ಯನನ್ನ ಕೆಳಮಟ್ಟಕ್ಕೆ ತಳ್ಳುತ್ತೆ. ನಾವು ಅನ್ನೋ ಒಂದು ಮನಸ್ಥಿತಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನ ನೀವು ಪಾಲನೆ ಮಾಡಿ, ಒಳ್ಳೆ ಒಳ್ಳೆ ಅಂಶಗಳು ಎಲ್ಲೇ ಇದ್ರೂ ಅದನ್ನ ತಗೊಳ್ಳಿ.
ಇಂತಹ ಒಳ್ಳೆ ಒಳ್ಳೆ ವಿಷಯಗಳನ್ನ ನಾವು ತಿಳಿದುಕೊಳ್ಳೋದಕ್ಕೇ Chanakya ನೀತಿನ ಅಧ್ಯಯನ ಮಾಡಬೇಕಾಗಿರುತ್ತೆ. ಅಂಥ ಒಂದು ಒಳ್ಳೊಳ್ಳೆ ವಿಷಯಗಳನ್ನು ಇದರಲ್ಲಿ ತಿಳಿಸಿರ್ತಾರೆ. ಇಷ್ಟು ಹೊತ್ತು ವಿಡಿಯೋ ನೋಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇಷ್ಟು ಹೊತ್ತು ವಿಡಿಯೋ ನೋಡಿದವರಿಗೆ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
Thank you so much.